ಮೊದಲನೇದಾಗಿ ನಾವು ಈ ಒಂದು ಸಾಲನ್ನು ಕೇಳಿದ್ದು ಒಂದು ಜನಪದ ಗೀತೆಯಲ್ಲಿ. ಕ್ರಮೇಣ ಅದು ಒಂದು ಆ, ಜೋಗಿ ಸಿನಿಮಾಗೆ ಬಂದಾಗ ಒಂದಿಷ್ಟು ಕಮರ್ಷಿಯಲೈಸ್ ಆಗಿ ಒಂದು ಸೂಪರ್ ಹಿಟ್ ಹಾಡಾಯಿತು. ತದನಂತರ ನಾನು ಆ, ಅಲ್ಲಲ್ಲಿ ಹಾಡುಗಳನ್ನ ಕೇಳ್ತಾ ಇದ್ದೆ. ಬಿಟ್ಟರೆ ಇದು ಮತ್ತೆ ನಮ್ಮ ನಿರ್ದೇಶಕರು ಈ ಥರ ಟೈಟ್ಲ್ ಇಟ್ಟಿದ್ದೀನಿ ಸರ್ ಅಂತ ಹೇಳಿದಾಗ ನನಗೆ ಒಂದು ಕುತೂಹಲ ಅರಳಿತ್ತು ಮನಸ್ಸಲ್ಲಿ, ಅಂದರೆ ಯಾವ ಥರ ಕತೆ ಮಾಡಿರ್ಬೋದು ಅಂತ. ಅವ್ರು ಅವಾಗ ಹೇಳಿದ್ರು, ನೀವು ಹಾಡುಗಳನ್ನು ಬರೀಬೇಕು ಸರ್ ಅಂತ ಹೇಳಿ ನನಗೆ ಕಂಪ್ಲೀಟ್ ಸ್ಟೋರಿ ನರೇಟ್ ಮಾಡಿದ್ರು. ಸ್ಟೋರಿ ನರೇಟ್ ಮಾಡ್ತಾ ಮಾಡಿದಾಗಲೇ ಅನಿಸ್ತು ಇದು ಒಂದು ಗಟ್ಟಿ ಸ್ಟೋರಿ, ಒಂದು ಭಾವನಾತ್ಮಕವಾದಂಥ ಸ್ಟೋರಿ, ಒಂದು ಎಮೋಷ್ನಲ್ ಜರ್ನಿ ಅಂತೂ ಖಂಡಿತವಾಗ್ಲೂ, ಬರೀ ಜರ್ನಿ ಅಷ್ಟೇ ಅಲ್ಲ, ಜರ್ನಿ ಅಂತೂ ಖಂಡಿತವಾಗ್ಲೂ ಸಿನಿಮಾದಲ್ಲಿ ಎಮೋಷ್ನಲ್ ಜರ್ನಿ ಕೂಡ ಇದೆ ಅಂತ ನನಗನ್ನಿಸ್ತು. ಸೊ ಸಿನಿಮಾ ಎಷ್ಟೋ ಸಿನಿಮಾಗಳು ಬಂದಿದೆ, ಆ, ಎಷ್ಟೋ ಸಿನಿಮಾಗಳು ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿದೆ. ಸಿನಿಮಾಗೆ ಎರಡು ವಿಚಾರಗಳು ತುಂಬಾ ಮುಖ್ಯ ಆಗುತ್ತೆ, ಒಂದು ಎಮೋಷನ್, ಇನ್ನೊಂದು ಪ್ರಮೋಷನ್. ಸೊ ಇದು ಎರಡರಲ್ಲಿ ಬಹುಶಃ ಪ್ರಮೋಷನ್ ಇಲ್ಲದೆ ಗೆದ್ದಿರೋ ಸಿನಿಮಾಗಳು ಇದ್ರೂ ಇರಬಹುದೇನೋ, ಬಟ್ ಎಮೋಷನ್ ಇಲ್ಲದೆ ಗೆದ್ದಿರೋ ಸಿನಿಮಾಗಳು ನನ್ನ ಪ್ರಕಾರ ತುಂಬಾ ವಿರಳ. ಹಾಗಾಗಿ ಆ ಆ ಎಮೋಷನ್ ಇರುವಂತ ಒಂದು ಅದ್ಭುತವಾದಂಥ ಸಿನಿಮಾ ಎಲ್ಲೋ ಜೋಗಪ್ಪ ನಿನ್ನರಮನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನಿರ್ದೇಶಕರ ಬಗ್ಗೆ ಹೇಳಲೇಬೇಕು. ಆ, ನಾವು ಸು- ಸುಮಾರು ಜನ ನಿರ್ದೇಶಕರ ಜೊತೆ ಕೆಲಸ ಮಾಡ್ತೀವಿ, ಆದರೆ ಬೆರಳೆಣಿಕೆ ನಿರ್ದೇಶಕರು ಮಾತ್ರ ನಮಗೆ ಸ್ನೇಹಿತರಾಗಿ, ಒಡನಾಡಿಗಳಾಗಿ. ಆ, ಈ ಸಿನಿಮಾ ಬಹುಶಃ ನಾನೊಂದು ಒಂದೂವರೆ ಎರಡು ವರ್ಷ ಆಯ್ತು ಅನ್ಸುತ್ತೆ ಹಾಡು ಕೆಲಸ ಶುರು ಮಾಡಿ. ಅಲ್ಲಿಂದ ಇಲ್ಲಿ ತನಕನೂ ಆ, ವಾರಕ್ಕೆ ಒಂದ್ಸತಿ ಆದ್ರೂ, ಎರಡು ವಾರಕ್ಕೆ ಒಂದ್ಸತಿ ಆದ್ರೂ ಹೀಗೆ ಒಂದು ಕಾಲ್ ಮಾಡಿ ಸಿನಿಮಾ ಬಗ್ಗೆ ಮಾತಾಡೋದಾಗಿರ್ಬೋದು, ಬರೀ ಈ ಸಿನಿಮಾ ಅಂತಲ್ಲ, ಸಿನಿಮಾ ರಂಗದ ಬಗ್ಗೆ ಮಾತಾಡೋದಾಗಿರ್ಬೋದು, ಈ ಈ ರೀತಿ ನಮ್ಮ ಅವರ ಒಂದು ಒಡನಾಟ. ಅದ್ಭುತವಾದಂಥ ಟೆಕ್ನಿಷಿಯನ್, ಯಾಕಂದ್ರೆ ಅವರು ಪಳಗಿರೋದೇ ಅಂತ ದಿಗ್ಗಜರ ಜೊತೆ. ಆ, ಕಿರುತೆರೆಯಲ್ಲಿ ಹಲವಾರು ವರ್ಷಗಳ ಅನುಭವ ಇರುವಂತಹ ನಿರ್ದೇಶಕರು, ಸೂಪರ್ ಹಿಟ್ ಧಾರಾವಾಹಿಗಳನ್ನು ಕೊಟ್ಟಂತ ನಿರ್ದೇಶಕರು. ಆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆಗೆ ಎಲ್ಲ ಅನುಭವಗಳನ್ನ ಧಾರೆ ಎರೆದಿದ್ದಾರೆ ಅಂತ ಹೇಳ್ಬೋದು. ಸಿನಿಮಾವನ್ನು ತುಂಬಾ ಪ್ರೀತಿಸ್ತಾರೆ, ಎಲ್ಲಕ್ಕಿಂತ ಎಲ್ಲಕ್ಕಿಂತ ಹೆಚ್ಚಾಗಿ ಬದುಕನ್ನ ತುಂಬಾ ಪ್ರೀತಿಸ್ತಾರೆ. ಸೊ ಯಾರು ಬದುಕನ್ನ ತುಂಬಾ ಚೆನ್ನಾಗಿ ಪ್ರೀತಿಸ್ತಾರೆ ಅವರು, ಅವರ ಸಿನಿಮಾ ಕತೆಗಳು ತುಂಬಾ ಭಾವನಾತ್ಮಕವಾಗಿ ಇರುತ್ತೆ ಅನ್ನೋದು ನನ್ನ ಭಾವನೆ. ಇನ್ನು ನಿ- ನಮ್ಮ ಅಂಜನ್ ಅವ್ರ ಬಗ್ಗೆ ಹೇಳಲೇಬೇಕು. ಸೊ ಕಂಬಳಿ ಹುಳ ಸಿನಿಮಾ ನೋಡಿದವ್ರಿಗೆ ಎಲ್ರಿಗೂ ಗೊತ್ತು, ಆತನ ಸ್ಕ್ರೀನ್ ಪ್ರೆಸೆನ್ಸ್ ಎಲ್ಲ ಗೊತ್ತು. ಈ ಸಿನಿಮಾದಲ್ಲಿ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ, ಆ್ಯಕ್ಟ್ ಮಾಡಿದ್ದಾರೆ, ಫೈಟ್ ಮಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಅವರನ್ನು ನೋಡಿರೋ ಗುಣ ಅಂದ್ರೆ ಬೆಳಿಬೇಕು ಅನ್ನೋ ಗುಣ ಇದೆಯಲ್ವಾ. ಈಗ ಆ, ಬಹುತೇಕ ನಟರು ಅವರ ಶೂಟಿಂಗ್ ಆಯಿತು ಅಥವಾ ಡಬ್ಬಿಂಗ್ ಆದ್ಮೇಲೆ ಡಿಸ್ಕನೆಕ್ಟ್ ಆಗ್ಬಿಡ್ತಾರೆ, ಮತ್ತೆ ಪ್ರಮೋಷನ್ ಟೈಮಿಗೆ ಬಂದು ಎಂಟರ್ ಆಗ್ತಾರೆ. ಇವ್ರು ಹಾಗೆ ಮಾಡಲಿಲ್ಲ. ನಾವು ಯಾವಾಗೆಲ್ಲ ಮೀಟಿಂಗ್ ಮಾಡಿದ್ದೇವೆ, ಒಂದು ಸಾಂಗ್ ಆಗಿರ್ಬೋದು, ಬೇರೆ ಯಾವುದೇ ವಿಚಾರಗಳಾಗಿರ್ಬೋದು, ತುಂಬಾ ಒಂದು ಉತ್ಸುಕತೆಯಲ್ಲಿ ಆ, ನಿಂತು ನಿರ್ದೇಶಕರ ಜೊತೆ ನಿಂತು ಪ್ರಮೋಷನ್ಗಳಲ್ಲಾಗಿರ್ಬೋದು, ಆ, ಬೆಳಿಲೇಬೇಕು ಅನ್ನೋ ಒಂದು ಹಠ ಇರುವಂಥ ಒಬ್ಬ ನಟ. ಒಳ್ಳೇದಾಗ್ಲಿ ಅಂಜನ್ ಅವ್ರಿಗೆ, ಆ, ಇನ್ನು ಎಲ್ಲ ನಟರಿಗೆ ಒಳ್ಳೇದಾಗ್ಲಿ. ನಾನು ಫಸ್ಟು ವಿನ್ನಿ ಅವರನ್ನ ನೋಡಿದಾಗ, ನಾವು ಒಂದು ಸಾಂಗ್ ಆ್ಯಕ್ಚುಲಿ ಮಾಂಟೇಜ್ಗೆ ಬರ್ದಿದ್ದದು ಜಾಣಮರಿ ಹಾಡು. ಅದು ನೋಡಿದಾಗ ನಾನು ಹೇಳಿದೆ, ಏನು ಸರ್ ಮರಾಠಿ ಹುಡುಗಿನೇ ಕಾಸ್ಟ್ ಮಾಡ್ಬಿಟ್ಟಿದ್ದೀರಾ ಅಂತ ಕೇಳಿದೆ. ಅವಾಗ ಇಲ್ಲ ಮರಾಠಿ ಅಲ್ಲ, ಮಂಗಳೂರವರು ಅಂತ ಹೇಳಿದ್ರು. ಸೊ ಆ ಅವ್ರನ್ನ ನೋಡಿದ್ರೆ ನೀವು ಈ- ಈ ಸಾಂಗ್ಗಿಂತ ಇನ್ನೊಂದು ಸಾಂಗಲ್ಲಿ ಅವರು ನೋಡಿದ್ರೆ ಅವ್ರ ಪಕ್ಕ ಮರಾಠಿ ಹುಡುಗಿ ಥರನೇ ಕಾಣಿಸ್ತಾರೆ. ಸೊ ಅವರು ತುಂಬ ಚೆನ್ನಾಗಿ ಮಾಡಿದ್ರು. ನಾನು ಆ್ಯಕ್ಚುಲಿ ಸಿನಿಮಾ ನೋಡಿದ್ದೀನಿ, ಹಾಗಾಗಿ ಇಷ್ಟು ಆ, ಒಂದು ನಂಬಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ. ಒಳ್ಳೇದಾಗಲಿ ಸಂಪೂರ್ಣ ತಂಡಕ್ಕೆ. ಆ, ಬಹುಶಃ ಸಂಗೀತ ನಿರ್ದೇಶಕರ ಬಗ್ಗೆ ಮಾತಾಡದೇ ಇದ್ರೆ ಅದು ನನ್ನ ಕೆಲಸಕ್ಕೆ ನಾನು ಮಾಡೋ ಒಂದು ಮೋಸ ಅನ್ಕೋತೀನಿ. ಯಾಕಂದ್ರೆ ಶಿವು ಅವ್ರ ಕೆಲಸ ಕಂಪ್ಯೂಟರ್ದಿಂದ ನಾನು ನೋಡಿದ್ದು. ಫಸ್ಟ್ ಟ್ಯೂನ್ ನಾವು ಫಸ್ಟ್ ಬರ್ದಿದ್ದು ಇವಾಗ ಏನು ನೋಡಿದ್ವಲ್ಲ, ಈ ಹಾಡೇ ಬರ್ದಿದ್ದು. ನನಗೆ ಅವರ ಅರೇಂಜ್ಮೆಂಟ್ಸ್ ತುಂಬಾ ಇಷ್ಟ ನನಗೆ. ನೀವು ಇದರಲ್ಲಿ ಕೇಳಿರ್ತೀರ ಅಥವಾ ಜಾಣಮರಿಯಲ್ಲಿ ಕೇಳಿದ್ರೆ ಒಂದು ಇನ್ಸ್ಟ್ರುಮೆಂಟೇಷನ್ಗಳಿಗೆ ಅವ್ರು ಕೊಡು ಕೊಡುವಂಥ ಜಾಗ ಆಗಿರಬಹುದು, ಸಾಹಿತ್ಯಕ್ಕೆ ಅವ್ರು ಕೊಡುವಂಥ ಒಂದು ಪ್ರಾಧಾನ್ಯತೆ ಆಗಿರ್ಬೋದು, ಇದೆಲ್ಲ ನನಗೆ ತುಂಬಾ ಇಷ್ಟ. ಆ, ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಶಿವು. ಒಳ್ಳೇದಾಗಲಿ ನಿಮಗೆ, ಉಜ್ವಲವಾದ ಭವಿಷ್ಯ ಇದೆ. ಆ, ಸಂಪೂರ್ಣ ತಂಡಕ್ಕೆ ಒಳ್ಳೇದಾಗಲಿ. ಎಲ್ಲೋ ಜೋಗಪ್ಪ ನಿನ್ನರಮನೆ ದೊಡ್ಡ ಮಟ್ಟದ ಹಿಟ್ ಆಗಲಿ ಅಂತ ಆಶಿಸ್ತೀನಿ. Thank you, thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.